ದಾವಣಗೆರೆ ಜಿಲ್ಲೆಯಲ್ಲಿ ರಾಜ್ಯಪಾಲರ ಹೆಸರನ್ನ ಬಳಸಿಕೊಂಡು ವಂಚನೆ ಮಾಡುತ್ತಿದ್ದ ಆರೋಪಿಯನ್ನ ದಾವಣಗೆರೆ ಜಿಲ್ಲಾ ವರಿಷ್ಠಾಧಿಕಾರಿ ಎಸ್ಪಿ ಉಮಾ ಪ್ರಶಾಂತ್ ಮತ್ತು ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಸ್ವತಃ ಎಸ್ಪಿ ಅವರೇ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಸನ್ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದುದಾರರು ನೀಡಿದ ಫಿರ್ಯಾದು ಆಧಾರದ ಮೇಲೆ ಅವ್ರಿಗೆ ಸದ್ರುಲ್ಲಾ ಖಾನ್ ಅಂತ ಒಬ್ಬ ವ್ಯಕ್ತಿ ಫೋನ್ ಮಾಡಿ, ಇವರು ಎಲ್ಲ ಡಾಕ್ಟರ್ಸ್ ಇರ್ತಾರೆ, ಅವ್ರಿಗೆ ಕೂಡ ನಿಮಗೆ ಸಿಂಡಿಕೇಟ್ ಮೆಂಬರ್ಸ್ ಆಗಿ Rajiv Gandhi University of Health and Science Bengaluru ಮತ್ತು ಇವ್ರ ವೈಫಿಗೆ VTU Belagavi ಇಲ್ಲಿ ನಿಮಗೆ ರಾಜ್ಯಪಾಲರ ನಾಮನಿರ್ದೇಶಿತ ಸದಸ್ಯತ್ವವನ್ನು ಕೊಡಿಸ್ಕೊಡುವುದಾಗಿ ನಂಬಿಸಿ ಅವರಿಂದ 2,78,720 ರೂಪಾಯಿಯನ್ನು ಖಾತೆಗೆ ವರ್ಗಾವಣೆಗೊಳಿಸ್ಕೊಂಡಿರ್ತಾರೆ. ಸೊ ಇದನ್ನು ಪ್ರಕರಣವನ್ನು ನಾವು ದಾಖಲಿಸಿಕೊಂಡು ಆ ತನಿಖೆಯನ್ನು ಮಾಡಿದಾಗ ಈ ಪ್ರಕರಣದಲ್ಲಿ ಸದ್ರುಲ್ಲಾ ಖಾನ್ ಅಂತ ಹೇಳಿ ಇವರಿಗೆ ಬೆಳಗಾವಿ ರಾಜ್ಯ ಯೂನಿವರ್ಸಿಟಿಯಲ್ಲಿ, VTU ಯೂನಿವರ್ಸಿಟಿಯಲ್ಲಿ ರಾಜ್ಯಪಾಲರ ನಾಮನಿರ್ದೇಶಿತ ಸದಸ್ಯತ್ವವನ್ನು ಕೊಡಿಸ್ಕೊಡುವುದಾಗಿ ನಂಬಿಸಿ ಇವರಿಂದ ಹಂತ ಹಂತವಾಗಿ 2,78,700 ರೂಪಾಯಿಯನ್ನು ತಗೊಂಡಿರ್ತಾರೆ, ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರ್ತಾರೆ. ಈ ಪ್ರಕರಣದ ತನಿಖೆಯನ್ನು ಕೈಗೊಂಡು ನಮ್ಮ ಸನ್ ತಂಡ ಈಗ ನಾವು ಸದ್ರುಲ್ಲಾ ಖಾನ್ ಅಂತ ಹೇಳಿ ಸುಮಾರು 40 ವರ್ಷ, ಇವರು ಚಿತ್ರದುರ್ಗ ಜಿಲ್ಲೆಯವರು, ಹಲ್ಲೇಹಾಲ್ ಗ್ರಾಮ, ಚಿತ್ರದುರ್ಗ ತಾಲೂಕು, ಇವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ. ಇವರು ಇದೇ ರೀತಿಯಾಗಿ ಇಲ್ಲಿ ಅಲ್ಲದೆ ಬೇರೆ ಕಡೆ ಕೂಡ 4 ಪ್ರಕರಣಗಳು ದಾಖಲಾಗಿರ್ತದೆ. ಬೆಂಗಳೂರು ಟೌನ್ ವಿಧಾನಸೌಧ, ಬೆಂಗಳೂರು, ಇನ್ನೊಂದು ಬೆಂಗಳೂರಲ್ಲೇ, ಇನ್ನೊಂದು ಬೆಂಗಳೂರು ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಪ್ರಕರಣ ದಾಖಲಾಗಿರ್ತದೆ. ಇವನು ಈ ರಾಜ್ಯಪಾಲರ ಸೆಕ್ರೆಟರಿಯೇಟ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಅದಲ್ಲದೆ ಅವನು ಈ ಲೆಟರ್ ಹೆಡ್ಗಳನ್ನು ಕೂಡ ಇಟ್ಕೊಂಡಿದ್ದಾನೆ. ಇದಲ್ಲದೆ ಯಾರ್ಯಾರು ಸಿಂಡಿಕೇಟ್ ಮೆಂಬರ್ಸ್ ಆಗಿ ಈಗಾಗಲೇ ಈಗ ಯೂನಿವರ್ಸಿಟಿಗಳಿಗೆ ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅಂತ ಅರ್ಜಿದಾರರ ಲಿಸ್ಟನ್ನು ಕೂಡ ಇಟ್ಕೊಂಡಿರ್ತಾನೆ. ಸೊ ಇದೇ ರೀತಿ ಇವನು ಡೇಟಾಸ್ನ ಕಲೆಕ್ಟ್ ಮಾಡಿಕೊಂಡು ಯಾರ್ಯಾರು ಈ ಥರ ಟ್ರೈ ಮಾಡ್ತಾ ಇರ್ತಾರೆ ಅಥವಾ ಅಪ್ಲಿಕೇಶನ್ನ ಹಾಕಿರ್ತಾರೆ, ಅದ್ರ ಬೇಸಿಸ್ ಮೇಲೆ ಅಪ್ರೋಚ್ ಮಾಡಿ ಇವ್ರಿಗೆ ಈ ರೀತಿಯಾಗಿ ಮೋಸ ಮಾಡಿರುವುದು ಕಂಡು ಬಂದಿರ್ತದೆ. ಅದರ ಮೇಲೆ ಈಗಾಗಲೇ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೊಂಡು ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ.